ನಾಡಹಬ್ಬ ದಸರಾ ಮಹೋತ್ಸವ ಹಿನ್ನೆಲೆ ರಾಜ್ಯದ ಶಾಲಾ ಮಕ್ಕಳಿಗೆ ರಜೆಗಳೇ ಸಿಗುತ್ತಿಲ್ಲ. ನಮ್ಮ ರಾಜ್ಯ ಶಿಕ್ಷಣ ಇಲಾಖೆ ಹೊರಡಿಸಿರುವ ಶೈಕ್ಷಣಿಕ ವೇಳಾಪಟ್ಟಿ ಪ್ರಕಾರ 2025ರ ದಸರಾ ರಜೆಯು ಸೆಪ್ಟೆಂಬರ್ 20ರಿಂದ ಅಕ್ಟೋಬರ್ 7ರವರೆಗೆ ಒಟ್ಟು 18 ದಿನಗಳು ಈ ರೀತಿ ಇವೆ. ಇದೀಗ ಸರ್ಕಾರಿ ಆದೇಶವನ್ನು ಗಾಳಿಗೆ ತೂರಿದ ಶಾಲೆಗಳು ಬಿಇಒ ಹಾಗೂ ಡಿಡಿಪಿಐ ಸರಿಯಾಗಿ ಮಾಹಿತಿ ನೀಡಿಲ್ಲ ಎಂದು ದೂರಿದ ಶಾಲೆ ಹೆಡ್ ಮಾಸ್ಟರ್. ಶಾಲೆಯ ಚಿಕ್ಕ ಮಕ್ಕಳು ಪರದಾಡುತ್ತಿದ್ದಾರೆ. ಶಿಕ್ಷಣ ಸಚಿವರು, ಶಿಕ್ಷಣ ಇಲಾಖೆಯವರು ಈ ಕೂಡಲೇ ತುರ್ತು ಕ್ರಮ ಕೈಗೊಳ್ಳಬೇಕಾಗಿದೆ.
ತಾರೀಕಿಗೆ ಪರ್ಮಿಷನ್ ಕೊಟ್ರ ನಿಮಗೆ.
ಹೌದು.
ನಿನ್ನೆ ರದ್ದಾಗಿತ್ರಿ ನಾ ಪರ್ಮಿಷನ್ ರದ್ದು ಮಾಡ್ಯಾರ ತಾತ್ಕಾಲಿಕ.
ಅಂದರೆ ನಮಗೆ ಕಾಪೀಸ್
ನಿನ್ನೆ News DD ಅವರೆಲ್ಲ ಹೇಳಿದಾರೆ, ಬಟ್ ನಿಮಗೆ ಇನ್ಸ್ಟ್ರಕ್ಷನ್ ಬಂದಿಲ್ಲ ಅಷ್ಟೇ ರೀ.
ಇಲ್ಲ, ಬಂದರೆ ಅವರು ನಮಗೆ ಹೇಳಿ ಅದು ಕಳಿಸಿದ್ರೆ ನಾವು ಅವ್ರು ಹೇಳಿದಾಗ ಕೇಳ್ತೀವಿ.
ನಿಮಗೆ ಲಿಖಿತ ರೂಪದಾಗ ಅವ್ರು ಕಳಿಸ್ಬೇಕಾಗಿತ್ತು. ಓಕೆ ರೀ, ಓಕೆ ರೀ, ಓಕೆ ರೀ. ಈಗ ನೀವು ಪರ್ಮಿಷನ್ ತೊಗೊಂಡಿದ್ದೀರಿ?
ಹೌದು ಹೌದು, ಪರ್ಮಿಷನ್ ಇಲ್ಲದೆ ನಾವು ಮಾಡಂಗಿಲ್ಲ ಸರ್.
ಸರಿ ಮೇಡಮ್.
ಮ್ಯಾನೇಜ್ಮೆಂಟೇ ನಮಗೆ ಮೊದಲೇ ಪರ್ಮಿಷನ್ ತಗೋತೀವಿ.
ಮಾತಾಡಿಸ್ರಿ ಇಮಿಡಿಯೇಟ್ ಪ್ರಾಬ್ಲಮ್.
ಇಲ್ಲ, ಬರೋಬರ್ ಐತಲ್ರಿ. ಐತೇನ್ರಿ ಮೇಡಮ್ ಪರ್ಮಿಷನ್ ಲೆಟರ್? ಇಲ್ಲ.
ಇದೆ ಇದೆ, ಹೌದು, ಕ್ಲರ್ಕ್ ತಕೊಂಡು.
ಹಾಂ, ತಮ್ಮ ಈಗ ಫಸ್ಟ್, ಸೆಕೆಂಡ್, ಥರ್ಡ್ ಎಲ್ಲ ಸ್ಟಾರ್ಟ್ ಆಗೈತ್ರಿ ಮೇಡಮ್. ಈಗೆಲ್ಲ ಎಲ್ಲ ಒಂದನೇ ತಾ, ಎರಡನೇ ತಾ, ಮೂರನೇ ತಾ, ನಾಲ್ಕನೇ ತಾ, ಐದನೇ ತಾ ಎಲ್ಲ ಹುಡುಗರು ಸ್ಟಾರ್ಟ್ ಐತಿ ಮೇಡಮ್.
ಕಾಲೇಜ್ ಬಿಡಿ, ಕಾಲೇಜ್ ಬಿಡಿ, ನಡೀತೈತೆ. ಅವ್ರು ಏನು ಮಾಡ್ಕೊಂಡು ಹೋಗ್ಲಿ, ಶಾಲೆ ರಜಾ ಕೊಡ್ಬೇಕಲ್ಲ.
ಓಕೆ.
ನಿರ್ಮಲ
ಮೇಲಿದೆ ಆರ್ಡರ್ ಕಾಪಿ.
ಆರ್ಡರ್ ಕಾಪಿ ಕ್ಲಾಸಸ್ ಮಾಡಿಸ್ಲಿಲ್ಲ ಸರ್.
ಈಗ ನಾವೇನ್ ಕೇಳ್ತಾ ಇದೀವಿ ಅಂತಂದ್ರೆ ಮೇಡಮ್, ಸರ್ಕಾರ ಆದೇಶ ದಸರಾಕ್ಕ ರಜಾ ಕೊಡ್ಬೇಕಂತ ಅದ ರೀ. ಅದು 20ನೇ ತಾರೀಕಿನಿಂದ ಸ್ಟಾರ್ಟ್ ಇದೆ ಅಂತೇಳಿ ನಮಗೆ ಬಂದು ಮಾಹಿತಿ ರೀ. ಬಟ್ 20ನೇ ತಾರೀಕಿನಿಂದ ಯಾಕೆ ರಜಾ ಮಾಡ್ತಾ ಇಲ್ಲ ಅಂತೇಳಿ ನೋಡ್ತಾ ಇದ್ರು ಅಷ್ಟೇ.
ಅದರ ವಿತ್ ಪರ್ಮಿಷನ್ ಮಾಡ್ತಾರೆ, ವಿದೌಟ್ ಪರ್ಮಿಷನ್
ಅದೇ ರೀ, ನಿಮ್ಮ ಈಗ ನೋಡ್ರಿ ಮೇಡಮ್, ಇದು ರಿಸೀವ್ಡ್ ಕಾಪಿ ಅಂತೂ ಐತ್ರಿ ನಿಮ್ದು.
ಹೌದು,
ಬಟ್ ಅವ್ರು ಕೊಟ್ಟಿದ್ದ ಪರ್ಮಿಷನ್ ಲೆಟರ್ ಎಲ್ಲೈತ್ರಿ?
ಇದು ಅಲ್ಲ,
ಓಕೆ, ಅವ್ರು ಕೊಟ್ಟಿದ್ರು.
ಇದು ಆಯ್ತು ರೀ ಸರ್.
ನಾವು ಯಾವತ್ತೂ ಪರ್ಮಿಷನ್ ಇಲ್ಲದೆ ಸ್ಕೂಲ್ ರನ್ ಮಾಡಲ್ಲ ಸರ್.
ಕ್ರಿಶ್ಚಿಯನ್ ಸಮುದಾಯ ಶಾಲೆಗಳಿಗೆ ಕ್ರಿಸ್ಮಸ್ ರಜೆ ಮುಂದುವರಿಸುವ ಕುರಿತು 13/8/2025ರಾಗಿನ ಲೆಟರ್ ಮೇಡಮ್ ರೀ.
ನಾನು
ಎಷ್ಟನೇ ತಾರೀಕು?
ಸೆನ್ಸಸ್ ಸರ್ವಿಸಿಗೆ ಇದಕ್ಕೆ ಹೋಗಿದ್ದೆ, ಸರ್ವೆಗೆ. ನಾನು ಈಗ ವಾಪಸ್ ಬಂದೆ ಅಷ್ಟೇ, ನಾನು ನೋಡಿರಲಿಲ್ಲ. ಯಾಕಂದ್ರೆ ನಮ್ಗೆ ಇಲ್ಲಿ ಏಡೆಡ್ ಸ್ಟಾಫ್ ಎಲ್ಲ ಸರ್ ಇದರಲ್ಲಿ ಸರ್ವೆ ಫೀಲ್ಡಲ್ಲಿ ಇದ್ದಾರೆ ಸರ್. ಇಲ್ಲಿ ಅನ್ಏಡೆಡ್ ಸ್ಟಾಫ್ ಮಾತ್ರ ಇದೆ ನಮಗೆ.
ಇಮಿಡಿಯೇಟ್ ಕ್ಲೋಸ್ ಮಾಡ್ಬೇಕು ಸ್ಕೂಲ್.
Hello sir. Hello,
ಚಲೋ
ಆಯಿತು ಸರ್, ಆಯಿತು ಸರ್, ಆಯಿತು.
ಮೇಡಮ್ ಅವರೇ, ನಿಮ್ಗೆ ದಸರಾ ರಜಾದ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನಿಲ್ಲ ಇಲ್ಲಿ ತನ ಮಾಹಿತಿ ಕೊಟ್ಟಿದ್ರು ಏನಿಲ್ಲ?
ಮಾಹಿತಿ ಇಲ್ರಿ.
ಕೊಟ್ಟಿದ್ದಾರೆ ಸರ್, ಸರ್ಕ್ಯುಲರ್ ಬಂದಿದೆ ನಮಗೆ.
ಯಾವಾಗ ಬಂದಿದ್ದೀರಿ ಮೇಡಮ್?
ಪರ್ಮಿಷನ್, ನಾವು ಪರ್ಮಿಷನ್ ತಗೊಂಡೇವೆ.
ಹಾಂ.
ಒನ್.